Welcome back to my channel. ಸ್ನೇಹಿತರೆ, ತುಂಬ ಜನಕ್ಕೆ ಮಹಾಶಿವರಾತ್ರಿಯ ಹಬ್ಬದ ದಿನ ಉಪವಾಸ ಜಾಗರಣೆ ಇದ್ರೇ ನಮಗೆ ಒಳ್ಳೆಯದಾಗೋದು, ದೇವರ ಅನುಗ್ರಹ ಸಿಗೋದು ಅನ್ನುವ ರೀತಿಯಲ್ಲೇ ತುಂಬ ಜನಕ್ಕೆ ಆಗದೇ ಇದ್ರೂ ಇರ್ತಾರೆ. ನಾವು ಉಪವಾಸ ಜಾಗರಣೆ ಇಲ್ಲ ಅಂದರೆ ನಮಗೆ ಸಂಕಷ್ಟಗಳು ಎದುರಾಗುತ್ತಾ, ಮಹಾಪಾಪ ನಮಗೆ ಬಂದು ಒದಗುತ್ತಾ, ಈ ರೀತಿ ಎಲ್ಲ ನಾವು ನಂಬಿಕೆಗಳನ್ನ ಇಟ್ಕೊಳ್ತೀವಿ. ನೋಡಿ, ನಾವು ಈ ತಪ್ಪಾಗಿ ಅರ್ಥೈಸಿಕೊಳ್ಬಾರ್ದು. ಮಹಾಶಿವರಾತ್ರಿ ಹಬ್ಬದ ದಿನ ಯಾಕೆ ವರ್ಷಕ್ಕೊಮ್ಮೆ ಆದ್ರೂ ನಾವು ತಿಂಗಳಿಗೊಮ್ಮೆ ಉಪವಾಸ ಜಾಗರಣೆ ಇರೋದು ತುಂಬ ಒಳ್ಳೆಯದು ಅಂದರೆ ನಮ್ಮ ದೇಹಕ್ಕೆ ಹಾಗೂ ನಮ್ಮ ಮನಸ್ಸಿಗೆ. ಅದು ಯಾರ ಕೈಯಲ್ಲಿ ಆಗಲ್ವೋ ಅವರು ತುಂಬ ಕಷ್ಟದಿಂದ ಇರಬೇಕು ಅಂತ ಏನೂ ಇಲ್ಲ. ಯಾಕೆಂದರೆ ಏನೋ ಕಾರಣಾಂತರಗಳಿಂದ ಅವರ ಒಂದು ದೇಹ ಕೂಡ ಸಪೋರ್ಟ್ ಮಾಡಲ್ಲ ಸ್ನೇಹಿತರೆ. ಕಾಯಿಲೆಗಳು ಇರಬಹುದು, ಮತ್ತೊಂದು ಹಾಗೇ ಅವ್ರಿಗೆ ಉಪವಾಸ ಇರುವ ಒಂದು ಪ್ರಾಕ್ಟೀಸ್ ಕೂಡ ಇರಲ್ಲ. ಆ ರೀತಿ ಇರಬೇಕಾದ್ರೆ ದೇಹ ದಂಡನೆ ಮಾಡಬಾರ್ದು ಸುಮ್ಮನೆ. ನಾವು ಇದನ್ನೆಲ್ಲ ತಪ್ಪು ಕಲ್ಪನೆ ಮಾಡ್ಕೊಳ್ತೀವಿ. ದೇವರ ಅನುಗ್ರಹ ಸಿಗಬೇಕು ಅಂದರೆ ಉಪವಾಸ ಇರಲೇಬೇಕು, ಜಾಗರಣೆ ಇರಲೇಬೇಕು, ಆಗ ಮಾತ್ರ ನಮಗೆ ಆಶೀರ್ವಾದ ಸಿಗೋದು ದೇವ್ರ ಕಡೆಯಿಂದ ಅನ್ನುವ ಒಂದು ತಪ್ಪು ಕಲ್ಪನೆಯನ್ನು ಬಿಟ್ಟುಬಿಡಬೇಕು. ಯಾಕೆ ಅಂದರೆ ಪ್ರತಿನಿತ್ಯ ನಾವು ಎಷ್ಟು ಶ್ರದ್ಧಾಭಕ್ತಿಯಿಂದ ಯಾವ ರೀತಿ ನಮ್ಮ ಕರ್ಮಗಳನ್ನು ನಾವು ಮಾಡ್ತೀವೋ ಅದರ ಮೇಲೆ ನಮಗೆ ದೇವರ ಅನುಗ್ರಹ ಫಲಗಳು ಸಿಗೋದು. ಇದನ್ನು ಯಾವಾಗಲೂ ಅಷ್ಟೇ ಮನುಷ್ಯ ಅಂದ ಮೇಲೆ ನೆನಪಲ್ಲಿ ಇಟ್ಕೊಳ್ಬೇಕು ಸ್ನೇಹಿತರೆ. ನಾವು ಯಾವ ಒಂದು ವಿಚಾರಗಳನ್ನ ಯಾವ ರೀತಿ ತಗೊಂಡೋಗ್ತೀವಿ, ಯಾವ ರೀತಿ ನಾವು ನಡ್ಕೊಳ್ತೀವಿ, ಮನುಷ್ಯ ಅಂದ ಮೇಲೆ ಎಲ್ಲ ರೀತಿಯಲ್ಲೂ ನಾವು ಈ ಕಷ್ಟಗಳನ್ನ ಎದುರಿಸಿ ಮುಂದೆ ಹೋಗೋದು. ಹಾಗೆ ದೇವರಲ್ಲಿ ಒಂದು ನಂಬಿಕೆ ಇಟ್ಟು ಇವುಗಳನ್ನೆಲ್ಲ ಮಾಡ್ಕೊಳ್ತಾ ಹೋಗ್ತೀವಿ. ತುಂಬ ಜನಕ್ಕೆ ಯಾವಾಗ್ಲೂ ಜೀವನದಲ್ಲಿ ಮನುಷ್ಯ ಅಂದ ಮೇಲೆ ಹೋರಾಟದ ಜೀವನ ಹೇಳ್ತಾ ಬರ್ತಾ ಇದ್ದೀನಿ ಸ್ನೇಹಿತರೆ. ನಾವು ಎಲ್ಲೂ ಧೃತಿಗೆಡದೆ ಈ ಸಂತೋಷವಾಗಿ ಜೀವನನ ಕ್ಷಣನೂ ಒಂದೊಂದು ಕ್ಷಣನೂ ನಾವು ಆಸ್ವಾದಿಸುತ್ತಾ ಈ ಜೀವನ ಸಂತೋಷವಾಗಿದೆ ಅನ್ನುವ ರೀತಿಯಲ್ಲಿ ಬದುಕೋದಕ್ಕೆ ನಾವು ಪ್ರಯತ್ನ ಪಡಬೇಕು. ಅಂದರೆ ಈ ರೀತಿಯಾದಂತಹ ಕೆಲವೊಂದು ಕೆಲಸಗಳನ್ನ ಪ್ರತಿನಿತ್ಯ ತುಂಬ ಸರಳವಾಗಿ ನಾವು ಒಂದು ಫಾಲೋ ಮಾಡ್ಕೊಳ್ತಾ ಬರ್ತಾ ಇದ್ದರೆ ವಿಶೇಷವಾಗಿ ನಮಗೆ ಫಲಗಳು ಕೂಡ ಸಿಗುತ್ತೆ ಸ್ನೇಹಿತರೆ. ನೀವು ಉಪವಾಸ ಜಾಗರಣೆ ಇರಲೇಬೇಕು ಅಂತ ಏನೂ ಇಲ್ಲ. ದಯವಿಟ್ಟು ಆಗಲ್ಲ ಅನ್ನೋರು ಯಾರೂ ಅಷ್ಟೇ ಇರೋದಕ್ಕೆ ಹೋಗಬೇಡಿ. ಯಾಕಂದರೆ ನಮಗೆ ಶ್ರದ್ಧಾಭಕ್ತಿ ಇದ್ದರೆ ಸಾಕು, ನಂಬಿಕೆ ಇದ್ದರೆ ಸಾಕು. ನೀವು ಈ ಹಾಲು, ಹಣ್ಣು, ಈ ಲಘು ಆಹಾರನ ಸೇವನೆ ಮಾಡ್ಕೊಳ್ತಾ ದೇವರ ಮಂತ್ರಗಳನ್ನ ಪಠಣೆ ಮಾಡೋದ್ರಿಂದ ನಮಗೆ ಈ ವರ್ಷ ಪೂರ್ತಿ ಸ್ನೇಹಿತರೆ ಶಿವನ ಅನುಗ್ರಹಕ್ಕೆ ನಾವು ಪಾತ್ರರಾಗ್ತೀವಿ. ಸ್ಕ್ರೀನ್ ಮೇಲೆ ಮಂತ್ರನ ಶೇರ್ ಮಾಡಿದ್ದೀನಿ, ನೀವು ಕೂಡ ಹೇಳ್ಕೊಳ್ಳಿ.
ಮಂತ್ರ ಹೀಗಿದೆ ಸ್ನೇಹಿತರೆ: ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಈ ಮಂತ್ರ ತುಂಬ ಶಕ್ತಿಯುತವಾದ ಒಂದು ಮಂತ್ರ. ನಮಗೆ ವಿಶೇಷವಾಗಿ ಧನ ಪ್ರಾಪ್ತಿಯಾಗುತ್ತೆ, ಆರೋಗ್ಯ ಪ್ರಾಪ್ತಿಯಾಗುತ್ತೆ, ಸಂತಾನ ಪ್ರಾಪ್ತಿಯಾಗುತ್ತೆ. ತುಂಬ ಜನಕ್ಕೆ ಶತ್ರುಗಳ ಕಾಟ ಇರುತ್ತೆ, ಅದರ ಭಯ ಪಟ್ಕೊಂಡೇ ಜೀವನ ನಡೆಸ್ತಾ ಇರ್ತೀವಿ. ಅದರಿಂದ ನಾವು ವಿಮುಕ್ತಿ ಹೊಂದಬಹುದು. ವರ್ಷ ಪೂರ್ತಿ ನಮಗೆ ಏನೇ ಸಂಕಷ್ಟಗಳು ಬಂದರೂ ಅದನ್ನು ಮೆಟ್ಟಿ ನಿಲ್ಲುವಷ್ಟು ಶಕ್ತಿಯನ್ನು ಮಹಾಶಿವ ನಮಗೆ ಅನುಗ್ರಹಿಸುತ್ತಾನೆ ಸ್ನೇಹಿತರೆ. ತಪ್ಪದೇ ಈ ಮಂತ್ರನ ನೀವು ಒಂದು ಐದು ನಿಮಿಷನಾದರೂ ಹೇಳ್ಕೊಳ್ಳಿ, ಇಲ್ಲ ನೂರ ಎಂಟು ಬಾರಿ ಆದರೂ ನಾವು ಪಠಿಸ್ತೀವಿ ಅನ್ನೋದಾದರೆ ತುಂಬ ಸಂತೋಷ. ಹೇಳ್ಕೊಳ್ಳಿ. ಇಷ್ಟೇ ಸರಳವಾಗಿ ವರ್ಷ ಪೂರ್ತಿ ನಿಮ್ಮ ಜೀವನ ತುಂಬ ಸುಖ ಸಂತೋಷದಿಂದ ತುಂಬಿರಲಿ ಅಂತ ನಾನು ಕೂಡ ಆಶಿಸ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.